Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತು ನಾವೊಂದು ವಿಡಿಯೋ ಬಂದು ಬ್ಲಾಗ್ ಬಂದು ನಾನು ಒಂದು ಉಪಯುಕ್ತವಾದಂಥ ತುಂಬಾ ಯೂಸ್ಫುಲ್ ಆದಂಥ ಒಂದು ಮಾಹಿತಿನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಯಾರಿಗಾರು ಮನೇಲಿ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಮಕ್ಕಳಿಗೆ ಕೆಟ್ಟ ದೃಷ್ಟಿ ಆಗಿರ್ಬೋದು, ಇದಕ್ಕೆಲ್ಲ ಒಂದು ಶಾಶ್ವತವಾದ ಪರಿಹಾರ. ಆಲ್ಮೋಸ್ಟ್ ಇದು ನನ್ನ ನಮ್ಮ ಅಜ್ಜಿ ಇದನ್ನೆಲ್ಲ ಟ್ರೈ ಮಾಡ್ತಾಯಿದ್ರು. ಅವ್ರಿಗೆ ಅದರೊಂದು ನಂಬಿಕೆ ನಂಬಿಕೆ ಮೇಲೆ ಅದನ್ನು ಅವರು ನಮಗೆ ಟ್ರೈ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್ಸ್, ಇವತ್ತು ಮೊದಲನೇದಾಗಿ ಸಾಸಿವೆ. ಸಾಸಿವೆ ಏನಕ್ಕೆಲ್ಲ ಉಪಯುಕ್ತ ಇಲ್ಲ ಹೇಳಿ, ಆಯುರ್ವೇದಕ್ಕೂ ಸರಿ, ಕೆಟ್ಟ ದೃಷ್ಟಿಗೂ ಸರಿ, ಹಾಗೆ ಅದು ಸಾಸಿವೆಯಿಂದ ತುಂಬಾ ಉಪಯುಕ್ತ ಇದೆ ಅಲ್ವಾ. ಅದರಲ್ಲಿ ನಾನು ಫಸ್ಟ್ ಒಂದು ಬಂದು ಕಣ್ಣಿನ ದೃಷ್ಟಿ ಆಗಲಿ ಇದ್ರ ಬಗ್ಗೆ ಫಸ್ಟ್ ತಿಳ್ಕೊತೀನಿ, ಆಮೇಲೆ ಆಯುರ್ವೇದಿಕ್ ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ಬಂದು ಫಸ್ಟು ನಮ್ಮ ಮನೆಗೆ ಕೆಟ್ಟ ಕೆಟ್ಟ ದೃಷ್ಟಿಯಾಗಿದೆ, ಹಾಗೆ ಮಕ್ಕಳ ದೃಷ್ಟಿಯಾಗಿದೆ, ಹೀಗೆಲ್ಲ ಇದ್ದಾಗ ನಾವು ತುಂಬ ಕಡೆ ಮಕ್ಕಳಿಗೆ ಸಾಸಿವೆ, ಉಪ್ಪು, ಮೆಣಸು ಇದನ್ನೆಲ್ಲ ನೀವುಳಿಸಿ ಬೆಂಕಿ ಕೆಂಡಕ್ಕೆ ಹಾಕ್ತೀವಿ. ಆಗ ಅದು ಪಟ ಪಟ ಅಂತ ಸಿಡಿದಾಗ ಮಕ್ಕಳಿಗೆ ದೃಷ್ಟಿಯಾಗಿದೆ ಅಂತ ಹೇಳ್ತೀವಿ. ಆಲ್ಮೋಸ್ಟು ದೊಡ್ಡವರಿಂದ ಚಿಕ್ಕವ್ರವರೆಗೂ ಮಾಡೋದೇ ಅದನ್ನು. ಯಾಕಂದರೆ ಮಕ್ಕಳಿಗೆಲ್ಲ ದೃಷ್ಟಿ ಆಗಿದೆ ಅಂತಂದಾಗ ಫಸ್ಟ್ ಬರೋದೇ ಮೆಣಸು, ಸಾಸಿವೆ ಮತ್ತು ಹಾಗೆ ಉಪ್ಪು, ಈ ಮೂರು ಹಿಡಿನ ತೊಗೊಂಡು ನೀವುಳಿಸಿ ಹೊರಗಡೆ ಹಾಕೋದು. ಕೆಲವರು ಹಾಕ್ತಾರೆ, ಒಲೆಗೆ ಹಾಕೋರು ಒಲೆಗೆ ಹಾಕಿ ಆ ಮಕ್ಕಳಿಗೆ ದೃಷ್ಟಿಯನ್ನು ತೆಗೆದುಂಟು ಫ್ರೆಂಡ್ಸ್. ಹಾಗೆ ಇನ್ನೊಂದು, ಮನೇಲಿ ಏನಾದರೂ ನೆಗೆಟಿವ್ ಅಂದರೆ ಮನೇಲಿ ಯಾವಾಗ್ಲೂ ಕಿರಿಕಿರಿ ಅನ್ಸೋದು, ಮತ್ತು ಹಾಗೆ ಮನೇಲಿ ಏನೋ ಒಂಥರ ಸಮಸ್ಯೆಗಳಿದೆ, ಆಮೇಲೆ ಮನೇಲಿ ಏನೋ ಒಂಥರ ಸೌಂಡ್ ಆಗುತ್ತೆ, ಮನೇಲಿ ಏನೋ ಒಂಥರ ಹಿಂಸೆ ಆಗುತ್ತೆ, ಮತ್ತು ಮನೇಲಿ ಏನೋ ಮತ್ತು ಕೆಲವ್ರು ಹೇಳ್ತಾರೆ ಇದು ನಿಜನ ಸುಳ್ಳ ಖಂಡಿತ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ತಿಳಿದಂತೆ ಮಾಹಿತಿಗಳನ್ನ ಕೊಡೋಕೆ ಹೋಗ್ಬಾರ್ದು, ಆ ಅನುಭವದಿಂದನೂ ಅನುಭವ ಇದ್ದರೆ ಮಾತ್ರ ಕೊಡೋಕೆ ಹೋಗ್ಬೇಕು. ಕೆಲವ್ರು ಹೇಳ್ ಹೇಳ್ತಾರೆ ಫ್ರೆಂಡ್ಸ್, ಏನಾದರೂ ಮಧ್ಯದಲ್ಲಿ ಸತ್ತರೆ ಅವರು ಪೇತಾತ್ಮವಾಗಿ ಅಲಿತಾರೆ ಅಂತ ಹೇಳ್ತಾರೆ. ಅದು ಖಂಡಿತ ಸತ್ಯನ ಸುಳ್ಳು ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ನಮಗೆ ಅದರ ಅನುಭವನೂ ಇಲ್ಲ, ನಾವು ಅದನ್ನು ನೋಡೂ ಇಲ್ಲ, ಹೇಳೋರ್ನ ಹಿರೀಕರು ಹೇಳೋದನ್ನ ಕೇಳಿದ್ದೀವಿ ಅಷ್ಟೇ. ಹಾಗಾಗಿ ಆ ಥರ ಎಲ್ಲ ಇರ್ತಾರೆ, ಆ ಥರ ಎಲ್ಲ ಓಡಾಡ್ತಾರೆ, ಅದೆಲ್ಲ ಹೇಳ್ತಾರೆ. ಕೆಲವ್ರು ಎಷ್ಟೋ ಸರಿ ನಮಗೆ ಬಂದು ಹೇಳಿದರೆ ಈ ಥರ ಆ ಥರ ಅಂತೆಲ್ಲ ಹೇಳ್ತಾರೆ. ಅದು ನಮ್ ನಂಬೋದು ಬಿಡೋದು ನಮಗೆ ಬಿಟ್ಟಿದ್ದು ಅದು. ಯಾಕಂದರೆ ಅದೆಲ್ಲ ಇದೆಯಾ ಅಂತ ಗೊತ್ತಿಲ್ಲ. ನಿಮಗೇನಾರು ಆ ಥರ ಅನುಭವ ಆಗಿದ್ದರೆ, ನೀವು ಯಾರು ಕಣ್ಣಾರ ಆ ಥರ ನೋಡಿದರೆ, ಮತ್ತು ನಿಮ್ಗೆ ಯಾವ್ದಾರ ಒಂದು, ಯಾಕಂದರೆ ಕೆಲವೊಂದಷ್ಟು ಸೂಕ್ಷ್ಮಗಳಿದ್ದೇ ಇರುತ್ತೆ, ಹಾಗಾಗಿ ಆ ಥರ ಏನಾರು ಅನುಭವ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿಯಪ್ಪ ಇದೆಯಾ ಇಲ್ವೋ ಅಂತ ಫ್ರೆಂಡ್ಸ್. ಆಗ ಆ ಥರ ಎಲ್ಲ ಇದ್ದಾಗ ಕೆಲವರು, ಯಾಕಂದರೆ ಅವ್ರ ಮನೇಲೇ ಆ ಥರ ಒಂದು ಅನುಭವಗಳಾಗ್ತಾ ಇರುತ್ತೆ, ಆ ಥರ ಎಲ್ಲ ಇದ್ದಾಗ ಏನು ಮಾಡಬೇಕು ಅಂದರೆ ಬಿಳಿ ಸಾರಿ ಸಾಸಿವೆ, ಕಪ್ಪು ಸಾಸಿವೆ ಇದೆಯಲ್ಲ, ಕಪ್ಪು ಸಾಸಿವೆನ ಮಾಮೂಲಿ ಅದು ನಾವು ಒಗ್ಗರಣೆ ಹಾಕ್ತೀವಲ್ಲ ಆ ಸಾಸಿವೆನ ನೂರು ಗ್ರಾಮು ಇಲ್ಲ ಕಾಲು ಕೆ ಜಿ ಇದನ್ನು ತೊಗೊಂಡು ಬಂದ್ಬಿಟ್ಟು ನೈಟು ಫುಲ್ ಅದನ್ನು ಫಸ್ಟ್ ಪಟ ಪಟ ಅಂತ ಸಿಡಿಯಂಗೆ ಹುರ್ಕೋಬೇಕು. ಹುರಿದು ಬಿಟ್ಟು ನಮ್ಮ ಮನೆ ಕಾಲು ಕೆ ಜಿ ತೊಗೊಬಂದರೆ ಬೆಸ್ಟು ಫ್ರೆಂಡ್ಸ್, ಯಾಕಂದರೆ ಮನೆ ಸುತ್ತ ಎಲ್ಲ ಹಾಕ್ಬೇಕಲ್ಲ, ಹಾಗಾಗಿ ಮನೆ ಸುತ್ತ ಫ್ರೆಂಡ್ಸು ಸಾಸಿವೆನ ಎಸ್ಕೊಂಬರ್ಬೇಕಂತೆ. ಯಾಕಂದರೆ ನಮ್ಮ ಮನೆಯೊಳಗೆ ಯಾವುದೇ ಒಂದು ಪೇತಾತ್ಮಗಳಾಗಲಿ ಮತ್ತು ಒಂದು ನೆಗೆಟಿವನ್ನು ಏನಾರ ಒಂದು ಕೆಟ್ಟ ದೃಷ್ಟಿ ಆಗಿರಲಿ, ಆಮೇಲೆ ಈ ಒಂಥರ ಶಂಕೆ ಥರ ಅಂದನೂ ಆಗುತ್ತೆ. ಹಾಗೆ ಯಾವ್ದಾರ ಒಂದು ನಮ್ಮ ಮನೆಯೊಳಗೆ ಒಂದು ಏನಾರ ಒಂದು ವಿಚಿತ್ರವಾಗಿ ನಡೀತಾ ಇದೆ ಹಿಂಗೆಲ್ಲ ಆದಾಗ ಬಿಳಿ ಸಾರಿ ಸಾಸಿವೆ ಇದೆಯಲ್ಲ, ಕಪ್ಪು ಸಾಸಿವೆ, ಅದನ್ನು ಫುಲ್ ಹುರಿದ್ಬಿಟ್ಟು ಮನೆ ಸುತ್ತ ಫ್ರೆಂಡ್ಸ್, ಮನೆ ಸುತ್ತನೂ ಅದನ್ನು ಒಂದು ಈ ಸ್ಟಾರ್ಟಿಂಗಿಂದ ಹಿಡಿದು ಮನೆ ಸುತ್ತನೂ ಅದನ್ನು ಚೆಲ್ಕೊಂಡು ಬನ್ನಿ. ಹಾಗಾಗಿ ನಮ್ಮ ಮನೇಲಿ ಯಾವುದೇ ಒಂಥರ ಮನೆಯೊಳಗೆ ಏನಾದ್ರು ಒಂದು ಕೆಟ್ಟದೇ ಇರ್ಬೋದು, ಒಳ್ಳೇದೇ ಇರ್ಬೋದು, ಏನೇ ಇದ್ದರೂ ಮನೆಯಿಂದ ಈಚೆ ಹೋಗ್ಬಿಡುತ್ತೆ. ಯಾಕಂದರೆ ಮನೆ ಒಳಗೆ ಒಳ್ಳೇದು ಮಾತ್ರ ಇರಬೇಕು, ಅಂದರೆ ದೈವಶಕ್ತಿ ಮಾತ್ರ ಮನೆ ಒಳಗೆ ಇರಬೇಕೇ ಹೊರತು ಯಾವುದೇ ಥರಕ್ಕೂ ಅವಕಾಶ ನಾವು ಕೊಡ್ಬೋದು. ಯಾಕಂದರೆ ಮನೇಲಿ ಮನಸ್ತಾಪಗಳಾಗೋದು, ಜಗಳಗಳಾಗೋದು, ಮತ್ತು ನಾವು ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ, ಆಮೇಲೆ ಸುಮ್ಮನೆ ಸೋಂಬೇರಿತನಗಳಾಗೋದು, ನಮಗೆ ನಾವೇ ಇರೋಕ್ಕಾಗಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆಗ ಅಂಥ ಟೈಮಲ್ಲಿ ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಅದು ನಮ್ಮ ಮನೆಯಿಂದ ಶಾಶ್ವತವಾಗಿ ಉಂಟಾಗುತ್ತೆ. ಬಿಳಿ ಸಾಸಿವೆಯಿಂದ ಸಾರಿ ಬಿಳಿ ಸಾಸಿವೆ ಅಂತಲೇ ಬರುತ್ತೆ, ಕಪ್ಪು ಸಾಸಿವೆ, ಅದನ್ನು ಮನೆ ಸುತ್ತ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗೆ ಮತ್ತು ಮನೆ ಮುಂಭಾಗದಲ್ಲಿ ಸಾಸಿವೆನ ಗಂಟು ಕಟ್ಬಿಟ್ಟು ಫ್ರೆಂಡ್ಸು ಮುಂಭಾಗದಲ್ಲಿ ಕಟ್ಟಿ ಇಡೋದ್ರಿಂದನೂ ನಮಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ನಮ್ಮ ಮನೆಯೊಳಗೆ ಸೇರಲ್ಲ, ಮಕ್ಕಳಿಗೂ ಅಷ್ಟೇ ಬೇಗ ದೃಷ್ಟಿ ಆಗಲ್ಲ. ಮತ್ತು ಹಾಗೆ ಫ್ರೆಂಡ್ಸು, ನಿಮಗೇನಾದರೂ ತುಂಬಾ ಹುಷಾರಿಲ್ಲ, ತುಂಬಾ ಒಂಥರ ಹಿಂಸೆ ಆಗ್ತಾಯಿದೆ, ಏನೋ ಒಂಥರ ಮನಸ್ಸೊಳಗೆ ತಳವಳ ಅಂತಿದ್ದಾಗ ಮೂರು ಇಡೀ ಸಾಸಿವೆನ ಮೇಲಿಂದ ಕೆಳಗೆ ಒಂದು ಹಿಳಿ ತೆಗೆದ್ಬಿಟ್ಟು ಅದ್ರ ಜೊತೆಗೆ ಉಪ್ಪು ಇರಬೇಕು, ಉಪ್ಪು ಮತ್ತು ಹಾಗೆ ಸಾಸಿವೆ ಮೂ ಮೇಲಿಂದ ಕೆಳಗೆ ಮೂರು ಇಳಿ ತೆಗೆದು ಅದನ್ನು ಮೂರು ದಾರಿ ಅಂತ ಹೇಳ್ತಾರೆ ನೋಡ್ರಿ, ಆ ಜಾಗದಲ್ಲಿ ತೊಗೊಂಡೋಗಿ ಹಾಕ್ಬಿಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾಕಂದರೆ ಈ ಎಲ್ಲ ಕೆಲಸಗಳನ್ನು ನನ್ನ ಅಜ್ಜಿ ಮಾಡ್ತಾಯಿದ್ರು. ಯಾಕಂದರೆ ಅವರು ಹಳ್ಳಿ ಸೈಡ್ ಅವರೋದ್ರಿಂದ ಅವ್ರಿಗೆ ಇವೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಅಜ್ಜಿ ತುಂಬಾ ಫ್ರೆಂಡ್ಸು ದೇವ್ರನ್ನ ಎಷ್ಟು ನಂಬ್ತಿದ್ರೋ ಅಷ್ಟೇ ಈ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ತಿಳ್ಕೊಂಡು ಮನೇಲಿ ಸುರಕ್ಷಿತವಾಗಿ ಇದು ಮಾಡ್ತಿದ್ರು. ಫ್ರೆಂಡ್ಸ್, ಹಾಗೆ ಬಂದು ಆಯುರ್ವೇದಿಕ ನೆಕ್ಸ್ಟು ನಾ ಆಯುರ್ವೇದಿಕದ ಏನಂದರೆ ಕುರ, ತುಂಬ ಜನಕ್ಕೆ ಕುರ ಬರುತ್ತೆ. ಕುರ ಬಂದಾಗ ಡಾಕ್ಟ್ರ್ ಶಾಪ್ಗೆ ಹೋಗ್ತಾರೆ, ಇಲ್ಲ ಅಂದರೆ ಮನೇಲಿ ಏನಾರಿಲ್ಲ ಜಾಸ್ತಿ ಡಾಕ್ಟ್ರ್ ಶಾಪ್ಗೆ ಹೋಗೋದು. ಮನೇಲೇ ಮಾಡ್ಕೊಳ್ಳೋಂಥ ಒಂದು ಮದ್ದು ಹೇಳ್ಕೊಡ್ತೀನಿ ನೋಡ್ರಿ. ತಕ್ಷಣ ನಿಜವಾಗ್ಲೂ ಹೇಳ್ತೀನಿ, ಕುರ ಸಣ್ಣದಾಗಿ ಆಗ್ತಾ ಇದೆ ಅಂತ ಅಂದ ತಕ್ಷಣನೇ ನೀವು ಸಾಸಿವೆ ಒಂದಿಷ್ಟು ಸಾಸಿವೆ ತಗೊಂಡು ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನ್ ಅರಿಶಿನ, ಮತ್ತು ಹಾಗೆ ಮುಟ್ರ ಮುನಿಯ ಸೊಪ್ಪು. ಈ ಮುಟ್ರ ಮುಟ್ಟಿದ್ರೆ ನಾಚ್ಕೋತದಲ್ಲ, ನಾಚಿಕೆ ಸೊಪ್ಪು ಅಂತ ಹೇಳ್ತೀವಲ್ಲ, ಹಾಗೆ ನಾಚಿಕೆ ಮುಳ್ಳಿನ ಸೊಪ್ಪು ಇದನ್ನಿಷ್ಟು ತಂದು ಚೆನ್ನಾಗಿ ಅರಿಬೇಕು ಫ್ರೆಂಡ್ಸ್. ಅರಿದು ಬಿಟ್ಟು ಆ ಕುರ ಇರೋ ಜಾಗಕ್ಕೆ ಅದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಅದನ್ನು ಟೈಟಾಗಿ ಬಟ್ಟೆ ಕಟ್ಬಿಡಿ, ಒಂದು ಸ್ವಲ್ಪ ಹೊತ್ತು ಒಣಗಂಗೆ ಬಿಟ್ಬಿಟ್ಟು ಕಟ್ಟಿ. ಅದು ಮೊಳಕೆ ಸಮೇತ ಕುರ ತೆಗ್ದಾಕತ್ತೆ ಫ್ರೆಂಡ್ಸ್. ಯಾಕಂದರೆ ತುಂಬ ಜನ ನೋಡಿದ್ದೀನಿ, ಕುರ ಬಂದರೆ ಸಾಕು ಡಾಕ್ಟ್ರ್ ಶಾಪಿಗೆ ಹೋಗ್ತಾರೆ. ಖಂಡಿತ ಡಾಕ್ಟ್ರ್ ಶಾಪಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನಿಮ್ಗೆ ಏನಾದ್ರು ಕುರ ಆಗ್ತಾ ಇದೆ ಅಂತ ನಿಮ್ಗೆ ಅನ್ನಿಸಿದ ತಕ್ಷಣ ನೀವು ಮುಟ್ರಮುನಿ ಸೊಪ್ಪು ಮತ್ತು ಹಾಗೆ ಸಾಸಿವೆ ಮತ್ತು ಅರಿಶಿನ ಈ ಮೂರನ್ನು ಅರ್ದು ತೇದ್ಬಿಟ್ಟು ಆ ಜಾಗಕ್ಕೆ ಅಪ್ಲೈ ಮಾಡಿ ಖಂಡಿತ ಒಂದೇ ದಿನಕ್ಕೆ ಚಮತ್ಕಾರ ನೀವೇ ನೋಡ್ತೀರಾ. ಅಯ್ಯಪ್ಪ ಇಷ್ಟು ಬೇಗ ವಾಸಿ ಆಯಿತಾ ಅಂತ ಅನ್ನಿಸ್ತೀರಾ. ಖಂಡಿ ಫ್ರೆಂಡ್ಸ್, ನಮಗೆ ನಮ್ಮ ಅಜ್ಜಿ ಇದನ್ನೇ ಮಾಡ್ತಾಯಿದ್ರು. ಕುರ ಆಯಿತು ಅಂದರೆ, ಯಾಕಂದರೆ ನನಗೆ ಜಾಸ್ತಿ ಕುರ ಆಗ್ತಾ ಇರ್ತಿತ್ತು ಆ ಚಿಕ್ಕ ವಯಸ್ಸಲ್ಲಿ. ಹಾಗಾಗಿ ಸುತ್ತಮುತ್ತ ಸ್ವಲ್ಪ ಕ್ಲೀನ್ ಇರ್ತಿದ್ದಿಲ್ಲ. ಕ್ಲೀನ್ ಇರ್ತಿದ್ದಾಗ ಅದು ಎಫೆಕ್ಟ್ ನನ್ನ ಮೇಲೆ ಆಗ್ತಾ ಇರ್ತಿತ್ತು, ಕುರ ಜಾಸ್ತಿ ನನಗೆ ಆಗ್ತಾಯಿತ್ತು. ಆಗ ಅಜ್ಜಿ ಅದನ್ನೇ ಮದ್ದು ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಸಾಸಿವೆ ಏನಕ್ಕೆಲ್ಲ ಅಡುಗೆಗಂತೂ ಸೂಪರ್ ಮಸಾಲೆಗಾಗಲಿ ಸಾಸಿವೆ ಪ್ರತಿಯೊಂದಕ್ಕೂ ಸಾಸಿವೆ ಇಲ್ಲ ಅಂದರೆ ಏನೂ ಇಲ್ಲ ಆಯಿತಾ. ಹಾಗಾಗಿ ನಮಗೆ ಏನಾದರೂ ಒಂದು ಕೆಟ್ಟ ದೃಷ್ಟಿ ಆದರೆ ಈ ಥರ ಮಾಡಿ ಆ ಸಾಸಿವೆನ ಹುರಿದುಬಿಟ್ಟು ಸುತ್ತ ಹಾಕಿ, ಮತ್ತು ಹಾಗೆ ಮನೆ ಬದಲು ಇಷ್ಟು ಸಾಸಿವೆನ, ಅದು ಮಂಗಳವಾರ, ಶುಕ್ರವಾರ ಅಥವಾ ಭಾನುವಾರ. ಯಾಕಂದರೆ ಸಾಸಿವೆನೂ ತಾಯಿ ಮಹಾಲಕ್ಷ್ಮಿ ಸ್ವರೂಪ. ನಮಗೆ ಏನೇ ಒಂದು ಕೆಟ್ಟದು ಏನೇ ಆದ್ರೂ ಅದನ್ನು ನಮಗೆ ದೂರ ಮಾಡುತ್ತೆ. ಹಾಗೆ ಮಕ್ಕಳಿಗೆ ಒಂದು ದೃಷ್ಟಿ ಆಗಿದೆ ಅಂತಂದಾಗ ಸಾಸಿವೆ ಮತ್ತು ಹಾಗೆ ಉಪ್ಪು ಮೆಣಸು ಇವು ಮೂರಿಂದ ನಾವು ದೃಷ್ಟಿ ತೆಗೆದು ಹೊರಗಡೆ ಹಾಕ್ತೀವಲ್ವ. ಅಂದರೆ ನಮಗೆ ದೃಷ್ಟಿ ಆಗಿದ್ದರೆ ಖಂಡಿತ ಅದರಿಂದ ಒಂದು ಪರಿಹಾರ ಅನ್ನೋದು ಸಿಗುತ್ತೆ ಅಲ್ವಾ. ಸಾಸಿವೆಯಿಂದ ತುಂಬಾ ಉಪಯುಕ್ತ ಇದ್ದಾವೆ ಅಂತ ಫ್ರೆಂಡ್ಸ್. ಹಾಗೆ ನಾವು ಮನೆಯಲ್ಲಿ ಸಾಸಿವೆನ ತಾಯಿ ಮಹಾಲಕ್ಷ್ಮಿ ಹತ್ರ ಇಟ್ಟು ಶುಕ್ರವಾರ ಮಂಗಳವಾರ ಪೂಜೆ ಮಾಡೋದ್ರಿಂದನೂ ನಮಗೆ ತುಂಬಾ ಶ್ರೇಯಕರ ಆಗಿರುತ್ತೆ. ಬೆಳಗ್ಗೆ ಎದ್ದು ಮತ್ತು ಹಾಗೆ ಶುಕ್ರವಾರ ಮಂಗಳವಾರ ಸಾಸಿವೆನ ಯಾರಿಗೂ ಕೊಡಬಾರ್ದು. ಹಾಗೆ ಮತ್ತು ಸಾಸಿವೆನ ಆರು ಗಂಟೆ ಮೇಲಿಂದ ಹೊರಗಡೆ ತರಬಾರ್ದು, ಮತ್ತು ಆರು ಗಂಟೆಯಿಂದ ಯಾರಿಗೂ ಕೊಡಬಾರ್ದು. ಮತ್ತು ಹಾಗೆ ಅಡುಗೆ ಮನೆಯಲ್ಲಿ ಸಾಸಿವೆ ಯಾವತ್ತೂ ಖಾಲಿ ಆಗಬಾರ್ದು. ಯಾಕಂದರೆ ಸಾಸಿವೆ ಖಾಲಿ ಆದಷ್ಟು ನಮ್ಮ ಮನೆಗಳಿಗೆ ದರಿದ್ರ ಕಟ್ಟಿಟ್ಟ ಬುತ್ತಿ ಫ್ರೆಂಡ್ಸ್. ಸಾಸಿವೆ ಅನ್ನೋದು ತುಂಬಾ ಅದೃಷ್ಟ ಇರೋದು. ಯಾಕಂದರೆ ಒಳ್ಳೇದಕ್ಕೂ ಸರಿ, ಅದು ಕೆಟ್ಟದಕ್ಕೂ ಸರಿ. ಇದನ್ನು ಬಿಳಿ ಸಾಸಿವೆನ ಏನಕ್ಕೆ ಮನೆ ಸುತ್ತ ಹಾಕ್ತಾರೆ ಅಂತಂದರೆ, ನಮ್ಮ ಮನೆಗಳಿಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಒಳ ಕೆಟ್ಟದು ನಮ್ಮ ಮನೆ ಒಳಗೆ ಬರಬಾರ್ದು ಅಂತ. ಯಾಕಂದರೆ ಯಾವುದಕ್ಕೂ ಎದುರಲ್ಲ ಅಂತ ಈ ಪೇತಾತ್ಮಗಳು ಈ ಸಾಸಿವೆಗೆ ತುಂಬಾ ಎದುರ್ತವಂತೆ. ಯಾಕಂದರೆ ಅಷ್ಟು ಶಕ್ತಿ ಇದೆ ಸಾ ಸಾಸಿವೆ ಒಳಗೆ. ಆ ಸಾಸಿವೆನ ನೋಡಿದ್ರೆ ದೆವ್ವಗಳು ಹೆದರ್ತಾವಂತೆ ಫ್ರೆಂಡ್ಸ್. ಇದು ನಮ್ಮ ಹಿರೀಕರು ನನಗೆ ಹೇಳ್ಕೊಟ್ಟಿದ್ದು, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನಮ್ಗೆ ಅದು ಅನುಭವ ಇಲ್ಲ. ಹಿರಿಯರು ಎಲ್ಲ ಥರದ ಅನುಭವನೂ ಅನುಭವಿಸಿರ್ತಾರೆ, ಅವ್ರಿಗೆಲ್ಲ ಪ್ರತಿ ಪಾಯಿಂಟು ಗೊತ್ತಾಗುತ್ತೆ ಫ್ರೆಂಡ್ಸ್. ನಿಜವಾಗ ನಾವು ಈಗಿನ ಒಂದು ಜನ್ರೇಷನ್ಗೂ ನಮ್ಮ ಹಿರೀಕರ ಹತ್ರ ಇದೆಯಲ್ಲ ಒಂದೊಂದು ಒಂದೊಂದು ವಿಷಯಗಳು ತುಂಬಾ ಅದ್ಭುತವಾಗಿದೆ. ಅದನ್ನು ಕೇಳೋಕ್ಕೆ ಚಂದ ಫ್ರೆಂಡ್ಸ್ ನಿಜವಾಗ್ಲೂ. ಅವರು ಎಂತೆಂಥ ವಿಷಯದಲ್ಲೆಲ್ಲ ಚಮತ್ಕಾರಗಳ ಮಾಡ್ತಾರೆ, ಏನು ಅವ್ರಿಗೆ ಗೊತ್ತಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಅರ್ಧ ಕುಡ್ದಿರೋರೆ ನಮ್ಮ ಹಿರಿಯರು. ನಮ್ಗೆ ಇನ್ನೂ ಅದರಲ್ಲಿ ಒಂದು ಕಾಲು ಪರ್ಸೆಂಟು ಏನೂ ಗೊತ್ತಾಗಲ್ಲ. ಆದರೆ ನಾನಂತೂ ಹಳ್ಳಿಗಳಿಗೆ ಹೋದರೆ ಫ್ರೆಂಡ್ಸ್ ಎಲ್ಲ ಹಳೆ ವಿಷಯಗಳದ್ದು ಯಾವ್ದಾರ ಒಂದು ನಾಟಿ ಮದ್ದಾಗಲಿ ಏನಾದ್ರು ಕಲೆಕ್ಟ್ ಮಾಡ್ತಾ ಇರ್ತೀನಿ. ಮತ್ತು ಇನ್ನೂ ಒಂದು ನಿಜವಾಗ್ಲೂ ಪ್ರಾಮಿಸನ್ನು ಹೇಳ್ತೀನಿ, ನಾನು ಹಾಸ್ಪಿಟ್ಲಿಗೆ ಹೋಗೋದು ನನ್ನ ಮಗಳನ್ನ ಮಾತ್ರ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಕಡಿಮೆ ಫ್ರೆಂಡ್ಸ್. ಯಾಕೆ ಅಂದರೆ ನಮ್ಮ ಅಜ್ಜಿದಿರು ಹೇಳ್ಕೊಟ್ಟಿರೋ ನಮ್ಮ ಮನೆ ಮದ್ದೆ ನಾನು ಮನೇಲಿ ಮಾಡಿ ನಾನು ವರ್ಷನ ಹುಷಾರು ಮಾಡ್ತೀನಿ. ಹೊರಗಡೆ ನಾನು ಹಾಸ್ಪಿಟ್ಲ್ ಬಾಗಿಲುಗಳಿಗೆ ಹೀಗೆ ಅಷ್ಟು ಒಂದು ಕಾಲಿಗೆ ಏಟಾದರೆ ಮಾತ್ರ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಇನ್ನು ಯಾವುದೇ ಒಂದು ಜ್ವರ ಆಗಲಿ, ಕೆಮ್ಮಾಗಲಿ, ಶೀತ ಆಗಲಿ, ಎಂಥದ್ಕೂ ಅವಳನ್ನ ಒಂದು ಹೊಟ್ಟೆ ನೋವು ಬಂದರೆ ನಾನು ಅವಳನ್ನ ಡಾಕ್ಟ್ರ್ ಶಾಪಿಗೆ ಕರ್ಕೊಂಡು ಹೋಗಲ್ಲ. ಮನೆಯಲ್ಲೇ ಕೈಲಾದಷ್ಟು ನಾನು ಮದ್ದುಗಳನ್ನ ಮಾಡಿ ಅವಳನ್ನ ಹುಷಾರು ಮಾಡ್ತೀನಿ. ಹಾಗಾಗಿ ತುಂಬಾ ಒಂದೊಂದರಲ್ಲೂ ಒಂದೊಂದು ಔಷಧಿ, ಗಿಡಮೂಲಿಕೆ ಔಷಧಿಗಳು ಒಂದೊಂದರಲ್ಲೂ ಇರುತ್ತೆ ಫ್ರೆಂಡ್ಸು. ಅಂದರೆ ಸಾಸಿವೆಯಿಂದ, ಸಾಸಿವೆ ಎಣ್ಣೆಯಿಂದ ಸ್ಕಿನ್ಗೆ ಸ್ಕಿನ್ಗೆ ಒಳ್ಳೆಯದು, ಹೇರ್ಗೆ, ನಮ್ಮ ಹೇರ್ಗೆ ಒಳ್ಳೆಯದು. ಎಷ್ಟು ಸಾಸಿವೆಯಿಂದ ಎಷ್ಟೆಷ್ಟು ಉಪಯುಕ್ತ ಮಾಹಿತಿಗಳಿದ್ದಾವೆ ಅಂದರೆ ನಮಗೆ ತಿಳ್ಕೊಬೇಕಾಗಿರೋದು ಇನ್ನೂ ಜಾಸ್ತಿನೇ ಇದೆ ಫ್ರೆಂಡ್ಸ್. ಅದು ಅದೇ ಹೇಳ್ತಲ್ವ, ಮಠ ಮಂತ್ರಕ್ಕೂ ಓಕೆ, ಒಳ್ಳೇದಾಗೋಕ್ಕೂ ಓಕೆ, ಕೆಟ್ಟದಾಗೋಕ್ಕೂ ಓಕೆ, ಹಾಂ ನಮಗೆ ಆರೋಗ್ಯಕ್ಕೂ ಓಕೆ, ಎಲ್ಲದಕ್ಕೂ ಒಂದು ಮನೆ ಮದ್ದು. ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೂ ಸಾಸಿವೆ ಎಣ್ಣೆ ತುಂಬಾ ಸಹಕಾರಿಯಾಗುತ್ತೆ, ಅಡುಗೆಗೆ ಒಳ್ಳೆಯದಾಗುತ್ತೆ, ದೇವ್ರ ದೀಪಕ್ಕೂ ಸಹಿ. ಎಷ್ಟು ಇದೆಯಲ್ಲ ಅದೇ ನಮ್ಮ ಸಾಸಿವೆಯಲ್ಲಿ ಅಂದರೆ ತುಂಬ ಅದು ಅಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಫ್ರೆಂಡ್ಸು ಸಾಸಿವೆ ಅನ್ನೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆಗಲೇ ನಾನು ಒಂದು ಕ್ವಶನ್ ಕೇಳಿದೆ ನಾನು, ಅದಕ್ಕೆ ದಯವಿಟ್ಟು ವಿಡಿಯೋ ನೋಡಿ ಕಮೆಂಟ್ ಹಾಕಿ ಆಯಿತಾ, ಪ್ಲೀಸ್. ಬಾಯ್.